ಹಾಗಾಗಿ ಸಾಮಾನ್ಯರಿಗೆ ತಲುಪಬೇಕು ಅನ್ನುವ ಕಾರಣಕ್ಕೆ ವೇದವ್ಯಾಸರು ಆ ಒಂದು ಸಾವಿರ ಶ್ಲೋಕವನ್ನ ಒಂದು ಸಾವಿರ ನಾಮದ ರೂಪದಲ್ಲಿ ವಿಷ್ಣು ಸಹಸ್ರನಾಮ ಕೊಡ್ತಾರೆ. ಒಂದ್ಸಲ ಯಾರಾದ್ರೂ ಓದಿರುವವರಿದ್ರೆ ನೀವು ಲೆಕ್ಕ ಹಾಕಿ ನೋಡಿ, ಮನೇಲಿ ವಿಷ್ಣು ಸಹಸ್ರನಾಮ ಪುಸ್ತಕ ಇದ್ರೆ ಆ ವಿಷ್ಣು ಸಹಸ್ರನಾಮದಲ್ಲಿ ಸಹಸ್ರನಾಮ ಅಂದ್ರೆ ಒಂದ್ ಸಾವಿರ ವಿಷ್ಣುವಿನ ಹೆಸರಿದೆ. ಪ್ರತಿ ಹೆಸರಿಗೂ ಕೂಡ ನೂರು ಅರ್ಥ ಇದೆಯಂತೆ. ವಿಶೇಷ ಅಂತಂದ್ರೆ ಆ ಏನು ಒಂದು ಸಾವಿರ ನಾಮ ಇದೆಯಲ್ಲ ವಿಷ್ಣು ಸಹಸ್ರನಾಮ, ಅದರಲ್ಲಿ ಎಪ್ಪತ್ತೆರಡು ಸಾವಿರ ಅಕ್ಷರಗಳಿದೆ. ಬಂಧುಗಳೇ, ನೀವು ವಿಜ್ಞಾನ ಯಾರಾದ್ರೂ ಬೇಕು ಅಂತ ಕೇಳಿದ್ರೆ ಅವ್ರಿಗೆ ನಾವ್ ಹೇಳ್ಬೇಕಿದೆ, ಮನುಷ್ಯನ ದೇಹದಲ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿದೆಯಂತೆ. ನಾವು ಏನು ಆಯುರ್ವೇದ ಶಾಸ್ತ್ರ ಹೇಳುತ್ತೆ ಎಪ್ಪತ್ತೆರಡು ಸಾವಿರ ನಾಡಿಗಳಿರುವಂತಹ ಮನುಷ್ಯನ ದೇಹ ಅಂತ. ಆವರೇಜ್ ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ ಕಲಿಯುಗದಲ್ಲಿ ಅಂತ ಕೇಳಿದ್ರೆ ಒಂದು ಆವರೇಜ್ ನೂರು ವರ್ಷ ಬದುಕ್ತಾನಪ್ಪ ಮನುಷ್ಯ ಅಂತ ಹೇಳ್ಬಹುದು. ನೂರು ವರ್ಷವನ್ನ ಕ್ಯಾಲ್ಕುಲೇಟ್ ಮಾಡಿದ್ರು ಕೂಡ ನಿಮಗ್ ಸಿಗೋದು ಮೂವತ್ತಾರು ಸಾವಿರ ಹಗಲು ಮತ್ತು ಮೂವತ್ತಾರು ಸಾವಿರ ರಾತ್ರಿಗಳು. ಅಂದ್ರೆ ಒಟ್ಟು ಎಪ್ಪತ್ತೆರಡು ಸಾವಿರ ದಿನಗಳನ್ನ ನಾವು ಬದುಕ್ತೇವೆ. ಎಪ್ಪತ್ತೆರಡು ಸಾವಿರ ದಿನಗಳು ಮತ್ತು ಎಪ್ಪತ್ತೆರಡು ಸಾವಿರ ನಾರ್ನಾಡಿಗಳಲ್ಲಿ ರಕ್ತ ಸಂಚಲನ ಆಗಬೇಕು ಅಂತಂದ್ರೆ ಎಪ್ಪತ್ತಾರು ಎರಡು ಎರಡು ಸಾವಿರ ಅಕ್ಷರಗಳಿರ್ತಕ್ಕಂಥ ವಿಷ್ಣು ಸಹಸ್ರನಾಮವನ್ನು ಹೇಳ್ಬೇಕು. ಆಗ ಮನುಷ್ಯನ ದೇಹದಲ್ಲಿರುವ ಅಷ್ಟು ನಾಡಿಗಳು ಆಕ್ಟಿವೇಟ್ ಆಗುತ್ತೆ, ಅಷ್ಟು ನಾಡಿಗಳ ರಕ್ತ ಏನು ಬಹಳ ಸುಲಲಿತವಾಗಿ ಹರಿದಾಡುತ್ತೆ. ಆ ಮುಖಾಂತರ ಮನುಷ್ಯನ ದೇಹದಲ್ಲಿರುವ ಎಲ್ಲಾ ರೋಗಗಳು ಪರಿಹಾರ ಆಗುತ್ತೆ ಅಂತ. ಮಂತ್ರಕ್ ಮಾವಿನಕಾಯಿ ಉದುರುತ್ತಾ ಅಂತ ಇನ್ಯಾರಾದ್ರೂ ಪ್ರಶ್ನೆ ಕೇಳಿದ್ರೆ ಮಂತ್ರಗಳಿಗೆ, ಶ್ಲೋಕಗಳಿಗೆ, ಸ್ತೋತ್ರಗಳಿಗೆ ಜಗತ್ತಿನ ಯಾವ ವಿಜ್ಞಾನವೂ ಕೊಡದೇ ಇರ್ತಕ್ಕಂತಹ ಪರಿಹಾರ ಕೊಡುವ ಶಕ್ತಿ ಇದೆ ಅನ್ನೋದನ್ನ ನಾವು ಮತ್ತೆ ಮತ್ತೆ ಸಾರಬೇಕು. ಇದೇ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ತಾಕತ್ತು.
ನಮಸ್ತೆ ಬಂಧುಗಳೇ, ನಾನ್ ನಿಮ್ಮ ಚೈತ್ರ ಕುಂದಾಪುರ ಮಾತಾಡ್ತಾ ಇದ್ದೇನೆ. ಕಳೆದ ಒಂದೆರಡು ದಿನಗಳಿಂದ ಒಂದಷ್ಟು ಗೊಂದಲದ ಸುಳ್ಳು ಸುದ್ದಿಗಳು ಬಹಳಷ್ಟು ಜನರ ಮೊಬೈಲ್ ನಲ್ಲಿ ಹರಿದಾಡ್ತಾ ಇರುವಂತಹದ್ದು. ಕೆಲವರು ಸುಳ್ಳು ಸುದ್ದಿ ಹೌದೋ ಅಲ್ವೋ ಅಂತ ಅದನ್ನ ಪರೀಕ್ಷೆ ಮಾಡದೇನೆ ಹಬ್ಬಿಸ್ತಾ ಇದ್ದಾರೆ. ಇನ್ನು ಕೆಲವರು ಹೌದಾ ಅಲ್ವಾ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಹಬ್ಬಿಸ್ತಾ ಇದ್ದಾರೆ. ಆದ್ರೆ ಯಾವುದೇ ಗೊಂದಲ ಬೇಡ, ಬದುಕಿರುವ ಕೊನೆಯ ಕ್ಷಣದ ತನಕವೂ ಕೂಡ ನಾನು ಸಿದ್ಧಾಂತವನ್ನ ಮರೆಯುವವಳಲ್ಲ. ಆ ವಿಚಾರದಲ್ಲಿ ಯಾವ ಅನುಮಾನಗಳು ಕೂಡ ಬೇಡ. ಮತ್ತು ನಿನ್ನೆ ಮೊನ್ನೆ ಸೈದ್ಧಾಂತಿಕವಾಗಿರ್ತಕ್ಕಂಥ ಒಂದಷ್ಟು ವಿರೋಧದ ಪೋಸ್ಟ್ಗಳು ಬಂದ್ರೆ ಇವತ್ತು ಬೆಳಗ್ಗೆಯಿಂದ ನಾನು ಬಂಧನ ಆಗಿದ್ದೇನೆ ಅನ್ನುವಂತ ಸುಳ್ಳು ಸುದ್ದಿ ಕೂಡ ಬರ್ತಾ ಇದೆ. ಹಾಗಾಗಿ ಯಾವುದೇ ಗೊಂದಲವೂ ಬೇಡ. ನಾನು ಯಾವುದೇ ಬಂಧನ ಆಗಿಲ್ಲ, ಯಾವುದೇ ಸುಳ್ಳು ಸುದ್ದಿಗಳ ಹೇಳ್ತಿರುವಂತಹ ರೀತಿಯ ಘಟನೆಗಳು ಯಾವುದು ಕೂಡ ನಡೀತಾ ಇಲ್ಲ. ಈ ವಿಚಾರವನ್ನು ನಾನು ಸ್ಪಷ್ಟ ಮಾಡಿ ಪಡಿಸಲೇಬೇಕಾಯಿತು. ಕಾರಣ ಏನು ಅಂತ ಕೇಳಿದ್ರೆ, ಒಂದಷ್ಟು ನೆಟ್ವರ್ಕ್ ನ ಸಮಸ್ಯೆಯಿಂದಾಗಿ ಬಹಳಷ್ಟು ಮಂದಿ ನನಗೆ ಕರೆ ಮಾಡೋದಕ್ಕೆ, ಮೆಸೇಜ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಉತ್ತರ ಕೊಡೋದಕ್ಕೆ ಆಗ್ತಾ ಇಲ್ಲ. ಕೆಲವರಿಗೆ ನನ್ನ ಫೋನ್ ಕನೆಕ್ಟ್ ಆಗ್ತಾ ಇರ್ಲಿಲ್ಲ. ಒಂದಷ್ಟು ಆತಂಕ ಸೃಷ್ಟಿಯಾಗಿದ್ದಂತೂ ಖಂಡಿತ ನಿಜ. ಆದ್ರೆ ಆತಂಕಗಳಿಗೆ ಯಾರು ಕಿವಿ ಕೊಡಬೇಕಾದಂತ ಅಗತ್ಯ ಇಲ್ಲ. ಅದೆಲ್ಲವೂ ಕೂಡ ಸುಳ್ಳು ಸುದ್ದಿ. ಬಹುಶಃ ಆ ಒಂದಷ್ಟು ಮಂದಿ ಕಿಡಿಗೇಡಿಗಳು, ಕೆಲಸ ಇಲ್ಲದವರು, ಮತ್ತೊಂದಷ್ಟು ಜನಕ್ಕೆ ಉರಿ ತಡ್ಕೊಳ್ಳೋದಕ್ಕಾಗದೆ ಇಂಥದ್ದೊಂದಷ್ಟು ಸುದ್ದಿಯನ್ನ ಮಾಡ್ತಾ ಇದ್ದಾರೆ. ಕೆಲಸ ಇಲ್ಲದವರ ಆ ಕೆಲಸಗಳಿಗೆ ನಾವು ನಮ್ಮ ಸಮಯವನ್ನ ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಮತ್ತು ಈ ಕುರಿತಾಗಿ ಒಂದೆರಡು ವರ್ಷಗಳ ಹಿಂದೆಯೇ ನಾವು ಕೇಸ್ ಫೈಲ್ ಮಾಡಿದ್ವಿ. ಹಾಗಾಗಿ ನೀವು ಯಾರೇ ಕೇಳಿದ್ರು ಕೂಡ ಈ ರೀತಿಯ ಗೊಂದಲಗಳಿಗೆ ಉತ್ತರ ಕೊಡಬೇಕಾದಂತಹ ಅಗತ್ಯ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ನಿಮ್ಗೆ ನಾನು ಆಗ್ಲೇ ಹೇಳಿದೆ, ಇನ್ನೊಂದು ಸಿಹಿ ಸುದ್ದಿಯನ್ನ ಹಂಚಿಕೊಳ್ತೇನೆ ಅಂತ. ಬಹುಶಃ ಕಳೆದ ಒಂದು ತಿಂಗಳಿಂದ ಈಚೆಗೆ ನಾನು ಹಂಚಿಕೊಳ್ಬೇಕಾಗಿತ್ತು. ಆದ್ರೆ ಬಹುಶಃ ಈ ಘಟನೆಯಿಂದ ಇದನ್ನ ಇವತ್ತು ಹಂಚ್ಕೊಳ್ಳೋಣ ಅಂತ ಅನ್ನಿಸ್ತು ಅಷ್ಟೇ, ಬಿಟ್ರೆ ಬೇರೆ ಏನೂ ಅಲ್ಲ.
ವಿಷಯ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರೇಮಪಾಶ ಪುಸ್ತಕ ಎರಡು ಮೂರನೇ ಮುದ್ರಣಕ್ಕೆ ಈಗ ಹೋಗಿದೆ. ಪ್ರೇಮಪಾಶ ಪುಸ್ತಕ ಬಹುತೇಕ ಹೆಣ್ಣು ಮಕ್ಕಳನ್ನ ತಲುಪಿದೆ. ಅದರಿಂದ ಒಂದಷ್ಟು ಬದಲಾವಣೆಗಳನ್ನು ಕೂಡ ಆಗುವಂತದ್ದು ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರೇಮಪಾಶ ಪುಸ್ತಕ ಇಂಗ್ಲಿಷ್ ಮತ್ತು ಮಲಯಾಳಂನಲ್ಲಿ ಅನುವಾದ ಆಗ್ತಾ ಇದೆ. ಬಹಳ ಮಂದಿ ಕೇರಳದ ಸ್ನೇಹಿತರು, ಸಂಘಟನೆಯ ಹಿತೈಷಿಗಳು ಕೂಡ ಕೇಳ್ತಾ ಇದ್ರು, ಕೇರಳದಲ್ಲಿ ಇದರ ವ್ಯಾಪಕತೆ ಜಾಸ್ತಿ ಇರುವ ಕಾರಣಕ್ಕೆ ಈ ಪುಸ್ತಕವನ್ನ ಮಲಯಾಳಂಗೆ ತರುವ ಪ್ರಯತ್ನ ಮಾಡಬೇಕು ಅಂತ. ಜೊತೆಗೆ ಒಂದಷ್ಟು ಮಂದಿ ಇಂಗ್ಲಿಷ್ ನಲ್ಲಿ ತರುವ ಪ್ರಯತ್ನವನ್ನು ಕೂಡ ಮಾಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಹಾಗಾಗಿ ಈಗ ನಾವು ಇಂಗ್ಲಿಷ್ ಮತ್ತು ಮಲಯಾಳಂನಲ್ಲಿ ಅನುವಾದಗೊಳ್ತಾ ಇದೆ ಪ್ರೇಮಪಾಶ ಪುಸ್ತಕ. ಆ ಕುರಿತಾಗಿರ್ತಕ್ಕಂತಹ ಪ್ರೊಸೀಜರ್ಗಳು ಇನ್ನಷ್ಟು ನಡಿಬೇಕಾಗಿದೆ. ಆದ್ರೆ ಈ ವಿಚಾರ ಸ್ಪಷ್ಟ ಆದ ತಕ್ಷಣ ನಾನು ಇದನ್ನ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಯಾವುದೇ ಗೊಂದಲಗಳಿಗೆ ಯಾರು ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ. ನಾನು ಆರಾಮಾಗಿದ್ದೇನೆ. ನಮಸ್ಕಾರ.